ಮಹಿಮೆ ಅಕಟ ಇದು ಶೋಧನೆ, ಅಕಟ ಇದು ಶೋಧನೆ. ದೇವ ಅಕಟ ಇದು ಶೋಧನೆ. ಮಹಿಮೆ ಅಕಟ ಇದು ಶೋಧನೆ, ಅಕಟ ಇದು ಶೋಧನೆ. ದೇವ ಅಕಟ ಇದು ಶೋಧನೆ. ಏ ಕಾಳಿಂಗಪುರದ ಅರಸ ಸತ್ಯವ್ರತ ಮಹಾರಾಜ, ಸತಿಯನ್ನು ಕಾನನದಲ್ಲಿ ಬಿಟ್ಟು ದೀನನಾದೆಯ. ಕ್ರೂರ ವಿಧಿಯೇ ನಿನ್ನ ಮಹಿಮೆ ಅಕಟ ಇದು ಶೋಧನೆ, ಅಕಟ ಇದು ಶೋಧನೆ. ದೇವ ಅಕಟ ಇದು ಶೋಧನೆ. ಆಹಾ ದೇವ ದೇವ, ಈ ದಿವಸವೂ ಸಹ ಈ ಹೆಣದ ಮೇಲೆ ಬಿದ್ದಿರುವಂತಹ ಅಕ್ಕಿ ಕಾಳು ಬಟ್ಟೆಗಳನ್ನು ಸಂಗ್ರಹಿಸಿ ಅನ್ನವನ್ನು ತಿನ್ನು. ಹೊಡಿಬೇಡಿ ಸ್ವಾಮಿ, ಹೊಡಿಬೇಡಿ.
ಯಾರಯ್ಯ ನೀನು?
ಯಾಕೆ ಐತೆ ನಾನು ಈ ರೀತಿಯ ಹೊಡಿತೀನಿ?
ಯಾರಯ್ಯ ನೀನು?
ನಾನ್ ಕಂಡ್ರಲ್ಲ.
ಯಾರಯ್ಯ? ನಮ್ಮ ಅಪ್ಪನ ಇಲ್ಲ ನಮ್ಮ ತಾತನ?
ನಾನ್ ಕಂಡ್ರಲ್ಲ ಕುರಿಗಳು ಬೀರಪ್ಪ.
ದೊಡ್ಡ ಮನ್ಸ.
ಓಹೋ, ದೊಡ್ಡ ಮನ್ಸ.
ನ್ಯಾಯ
ನ್ಯಾಯ ಕರೆಕ್ಟ್ ಆಗಿ ಮಾಡ್ತೀಯಾ?
ಮಾಡ್ತೀನಿ ಕಣ್ಲ. ನೋಡ್ಕೊಂಡ್ರಲ್ಲ, ಈ ಊರಲ್ಲಿ ಯಾರೇ ಜಗಳ ಆಡಿದ್ರು ನಾನೇ ನ್ಯಾಯ ಮಾಡೋದು. ಅಣ್ಣ ತಮ್ಮ ಜಗಳ ಆಡಿದ್ರು ನಾನೇ ನ್ಯಾಯ ಮಾಡೋದು. ಹೆಂಡತಿ ಗಂಡ ಜಗಳ ಆಡಿದ್ರು ನಾನೇ ನ್ಯಾಯ ಮಾಡೋದು. ಅತ್ತೆ ಸೊಸೆ ಜಗಳ ಆಡಿದ್ರು ನಾನೇ ಕಂಡ್ರಲ್ಲ ನ್ಯಾಯ ಮಾಡೋದು. ಈ ಸುತ್ತಮುತ್ತ 7 ಊರಲ್ಲಿ ಯಾರೇ ಜಗಳ ಆಡಿದ್ರು ನಾನೇ ನ್ಯಾಯ ಮಾಡೋದು. ಈಗ ನಿಮ್ಗೆ ಏನೆಲ್ಲ ಆಗ್ಬೇಕು
ಈ ಮಶಾಣ ಕಾಯ್ತಾ ಇದ್ದವ್ರು ಯಾರು?
ನೋಡ್ರಲ್ಲ, ಮೊದಲು ನಿಮ್ಮ ತಾತನವ್ರು ಕಾಯ್ತಾ ಇದ್ರು, ಆಮೇಲೆ ನಿಮ್ಮ ಅಪ್ಪನವರು, ಈಗಿದ್ದೀರಿ ನೀವು ಕುಡುಕ್ ಮುಂಡೆ ಮಕ್ಕಳು ಕಾಯ್ತಾ ಇದ್ದೀರಿ.
ಇವಾಗ ಏನಾಗ್ಬೇಕು?
ಕರೆಕ್ಟ್ ಮಾಡ್ತೀಯ ನೀ ನ್ಯಾಯ ಕರೆಕ್ಟ್ ಆಗಿ.
ಈಗ ಏನೆಲ್ಲ ಆಗ್ಬೇಕು ನಿಮ್ಗೆ
ನಮಗೆ ಸಿಕ್ಕಬೇಕಾದ ಅಕ್ಕಿ ಕಾಳು ಬಟ್ಟೆಗಳು ಈತನ ಕದ್ದಿರುವುದು ನಮಗೆ ಕೊಡಿಸಿಕೊಡು.
ನಮಗೆ ಅಕ್ಕಿ ಬಟ್ಟೆಗಳು ಈತ ಕದ್ದಿದ
ಕೇಳಿ ವಿಚಾರಿಸೋದು. ಅಯ್ಯ ದೇಶಿಕನೇ, ಇವರು ಹೇಳಿದಂತೆ ಇವರು ಅಕ್ಕಿ ಕಾಳು ಬಟ್ಟೆಗಳು ಕದ್ದಿರುವೆಯಾ?
ಕದ್ದಿರುವನು ಸ್ವಾಮಿ.
ಹಾಗಾದರೆ ಅವರ ಅಕ್ಕಿ ಕಾಳು ಬಟ್ಟೆಗಳನ್ನು ಅವರಿಗೆ ಕೊಟ್ಟು ಬಿಡು.
ಇಗೋ ತೆಗೆದುಕೊಳ್ಳಿ ಸ್ವಾಮಿ.
ಎಲ್ಲ ಹೋಗೋಣ. ಇನ್ನೇನಾದರೂ ಈ ಮಶಾನ್ ಕಡೆ ಬಂದ್ರೆ ನಿನ್ನ ಕಾಲು ಮುರ್ದಿ ನಿನ್ ಕೈ ಕೊಡ್ತೀನಿ.
ಕೈ ಕೊಡ್ತೀನಿ, ನಿನಗೂ ಅಷ್ಟೇ, ಕೈ ಮುರಿದ್ ಕಾಲ್ ಕೊಡ್ತೀನಿ, ಹುಷಾರು.
ಹೇ ಬಿಡ್ರಲ್ಲ,
ಏ ಬರ್ಲ ಹೋಗೋಣ.
ಬರ್ಲ ಹೋಗೋಣ, ಬರ್ಲ ತಾತ, ನಿನಗೂ ಅಷ್ಟೇ,
ಏ ತಾತ, ಇನ್ನು ಮುಂದೆ ಮಶಾಣ ಕಡೆ ಮುಂದೆ ನಿನ್ ಕಾಲ್ ಮೂರು ಕೈ ಕೊಡು, ಹುಷಾರ್.
ನೀವು ಹೋದ್ರಲ್ಲ.
ಬರ್ಲ ಹೋಗೋಣ.
ಅಯ್ಯ ದೇಶಿಕನೇ, ಬಾರಯ್ಯ.
ಬಂದಿರುವನು ಸ್ವಾಮಿ.
ಯಾವ ದೇಶವೋ ನಿನದು, ಯಾವ ನಗರವಯ್ಯ ನಿನದು, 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 ಯಾವ ದೇಶವಯ್ಯ ನಿನದು ಅಯ್ಯ ಅಯ್ಯ ಅಯ್ಯ. ಸುಡುಗಾಡಿಗೇಕೆ ಬಂದೆ, ಕಡುಸಾರ ಪೆಟ್ಟು ತಿಂದೆ, ಸುಡುಗಾಡಿಗೇಕೆ ಬಂದೆ, ಕಡುಸಾರ ಪೆಟ್ಟು ತಿಂದೆ, ಯಾವ ದೇಶವೋ ನಿನದು, ಯಾವ ನಗರವಯ್ಯ ನಿನದು, ಯಾವ ದೇಶವೋ ನಿನದು, ಯಾವ ನಗರವಯ್ಯ ನಿನದು, ಯಾವ ದೇಶವಯ್ಯ ನಿನದು ಅಯ್ಯ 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 ದೇಶಿಕನೇ, ನಿನ್ನದು ಯಾವ ದೇಶ, ಯಾವ ನಗರ? ನನ್ನಲ್ಲಿ ಸುಳ್ಳು ಹೇಳದೆ ಹೇಳಯ್ಯ.
ನನ್ನ ದೇಶವು ದೂರ, ನನ್ನ ನಗರ ವಿವರ. ನನ್ನ ದೇಶವು ದೂರ, ನನ್ನ ನಗರ ವಿವರ. ನಾನೊಬ್ಬ ಕಡು ಬಡವ, ನಾನೊಬ್ಬ ಕಡು ಬಡವ, ನನ್ನ ದೇಶವು ದೂರ. ಅಯ್ಯ ಅಯ್ಯ ಸತಿಯನ್ನು ಕಾಣದಲ್ಲಿ ಅಗಲೇ ಬಂದೆನು ಸ್ವಾಮಿ. ಸತಿಯನ್ನು ಕಾಣದಲ್ಲಿ ಅಗಲೇ ಬಂದೆನು ಸ್ವಾಮಿ. ಸತಿಯನ್ನು ಕೊಡಕೂದ ಅಗಲೇ ಬಂದೆನು ಸ್ವಾಮಿ. ಸತಿಯನ್ನು ಕೊಡಕೂದ ಅಗಲೇ ಬಂದೆನು ಸ್ವಾಮಿ. ಕಡು ಬಡವ ನನ್ನ ದೇಶವು ದೂರ. ಅಯ್ಯ ಅಯ್ಯ. ಸ್ವಾಮಿ, ನನ್ನ ದೇಶವೂ ಬಹುದೂರ, ನಾನೊಬ್ಬ ಕಡುಬಡವ. ನಾನು ಸತಿಯನ್ನು ಕಾನನದಲ್ಲಿ ಬಿಟ್ಟು ಹುಡುಕುತ್ತಾ ಬಂದಿರುವನು ಸ್ವಾಮಿ. ತುಂಬಿದ ಗರ್ಭಿಣಿಯನ್ನು ಕಾನನದಲ್ಲಿ ಬಿಟ್ಟು ಅಗಲಿ ಬಂದೆನು ಸ್ವಾಮಿ. ಈಗ ನನಗೆ ನನ್ನವರು ಯಾರೂ ಇಲ್ಲ ಸ್ವಾಮಿ. ಯಾರು ಒಟ್ಟಿಗೆ ಅಷ್ಟು ಅನ್ನವನ್ನು ಕೊಟ್ಟು ಪೋಷಣೆ ಮಾಡಿದರೆ ಅವರಿಗೆ ಪುಣ್ಯ ಬರುವುದು ಸ್ವಾಮಿ.
ಅಯ್ಯ ನಾನು ನಿಮಗೆ ಒತ್ತಿಗೆ ಅಷ್ಟು ಅನ್ನವನ್ನು ಕೊಟ್ಟು ಪೋಷಣೆ ಮಾಡುವೆ. ನಮ್ಮ ಮನೆಗೆ ಬರುವೆಯಾ?
ಇಲ್ಲ ನೋ ಸಿದ್ದರಾಜಣ್ಣ.
ಬರುವೆನು ಸ್ವಾಮಿ.
ಅಯ್ಯ, ನಮ್ಮ ಮನೆಯಲ್ಲಿ ಕುರಿಗಳು ಮೇಯಿಸಬೇಕು.
ಮೇಸವೇನು ಸ್ವಾಮಿ.
ಅಯ್ಯ, ನಿನ್ನ ನಾಮಾಂಕಿತವೇನು?
ನನ್ನ ನಾಮಾಂಕಿತವು ಗೊರವ ಎಂದು ಕರೆಯುವರು ಸ್ವಾಮಿ.
ಅಯ್ಯ, ತೆಗೆದುಕೋ ಈ ದೊಣ್ಣೆಯನ್ನು. ಅಯ್ಯ, ತೆಗೆದುಕೋ ಈ ಕಂಬಳಿಯನ್ನು.
ಕೊಡಿ ಸ್ವಾಮಿ.
ಬಾ, ನಮ್ಮ ಮನೆಗೆ ಹೋಗೋಣ. ಅಂದವೇ ಆನಂದ, ಅಂದವೇ ಆನಂದ, ಆನಂದದ ಜೀವಿತ ಮಕರಾನಂದ, ಅಂದವೇ ಆನಂದ. ಯೋಚನೆದಲ್ಲಿ ಏನಾಗುವುದು, ಯೋಚನೆದಲ್ಲಿ ಏನಾಗುವುದು, ಯಾರಿಗೂ ತಿಳಿಯದು ಈ ಲೋಕ. ಅಂದವೇ ಆನಂದ, ಅಂದವೇ ಆನಂದ, ಆನಂದದ ಜೀವಿತ ಮಕರಾನಂದ, ಅಂದವೇ ಆನಂದ. ಅಯ್ಯ ದೇಶಿಕನೇ, ಇದೇ ನಮ್ಮ ಮನೆ. ಬಾ ಮನೆಯ ಒಳಗಡೆ.
ಆಗಬಹುದು ಸ್ವಾಮಿ.
ಕುರಿಗಳನ್ನು ಚೆನ್ನಾಗಿ ಮೇಯಿಸಿಕೊಂಡು ಬರಬೇಕು.
ಆಗಬಹುದು ಸ್ವಾಮಿ.
ಅಯ್ಯ.
ಸಕಲ ದೇಶಗಳಿಗೆ ದೊರೆಯಾಗಿ ತಿನ್ನಲು ಅನ್ನವಿಲ್ಲದೆ ಒದೆಯಲು ಬಟ್ಟೆ ಇಲ್ಲದೆ ಪರದೇಶಿಯಾದೆನಲ್ಲ ದೇವಾ. ಹಾ ಪರಮಾತ್ಮ ದೇವಾ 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 ದೇವಾ.
ದೇವಾ. ಇದು ಏನು ಶೋಧನೆಯೋ, ಇದು ಎಲ್ಲ ಶನಿ ಮಹಿಮೆಯೋ, ಇದು ಎಲ್ಲ ಶನಿ ಮಹಿಮೆಯೋ. ಪರಮಾತ್ಮ ಪಾವನನೇ, ಪರಮಾತ್ಮ ನೀನೇನಯ್ಯ, ಪರಮಾತ್ಮ ಪಾವನನೇ, ಪರಮಾತ್ಮ ನೀನೇ, ನಿನ್ನ ಲೀಲೆಯೊಂದು ತಿಳಿಯದು ನನಗೆ, ನಿನ್ನ ಲೀಲೆಯೊಂದು ತಿಳಿಯದು ನನಗೆ, ನಾ ತಾಳೆನಯ್ಯ ನಾ ಸಹಿಸೆನೋ, ನಾ ತಾಳೆನಯ್ಯ ನಾ ಸಹಿಸೆನೋ, ಇದು ಏನು ಶೋಧನೆಯೋ, ಇದು ಎಲ್ಲ ಶನಿ ಮಹಿಮೆಯೋ, ಇದು ಎಲ್ಲ ಶನಿ ಮಹಿಮೆಯೋ.
ಎಲ ಎಲವೋ ಕುನ್ನಿಗಾತ ಕುನ್ನಿ ಸತ್ಯವರ್ತನೆ. ತುಂಬಿದ ಸಭೆಯಲ್ಲಿ ನನ್ನು ತೆರೆದಯ ಮದಾಂಧ.
ಜಯ ಜಯ ಕಡಕಡನೆ ಕೇಳು ನೀಚ ಹಾಡು ಜಯ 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 ಜಯ. ಮೂಡಿ ಬಾನನಿಂದ ನಿನ್ನ ಪುಡಿ ಪುಡಿ ಮಾಡುವೆ, ಪುಡಿ ಪುಡಿ ಮಾಡುವೆ ನೋಡು. ಗಡಗಡನೆ ಕೇಳು ನೀಚ ಹಾಡಿನನ್ನು ಜರಜಯ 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 ಜರಜಯ. ಮೂಡಿ ಬಾನನಿಂದ ನಿನ್ನ ಪುಡಿ ಪುಡಿ ಮಾಡುವೆ, ಪುಡಿ ಪುಡಿ ಮಾಡುವೆ, ಪುಡಿ ಪುಡಿ ಮಾಡುವೆ. ಗಡಗಡನೆ ಕೇಳು ನೀಚ ಹಾಡಿನನ್ನು ಜರಜಯ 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 ಜರಜಯ. ಎಲ್ಲ ದುರಹಂಕಾರಿ ಮದಾಂಧನೇ, ಅಲ್ಪ ಮಾನವನಾಗಿ ಹುಟ್ಟಿ ಆ ತುಂಬಿದ ಸಭೆಯಲ್ಲಿ ನನ್ನ ಜರಜಯ ಮದಾಂಧನೇ. ಈಗ ಆ ಕುರಿಗಳ ಬೀರಪ್ಪನ ಮನೆ ಸೇರಿ ಸುಖವಾಗಿರುವುದರಿಂದ ಅಲ್ಲಿ ಕೂಡ ನಿನ್ನ ಸ್ಥಳವಲ್ಲದೆ ಮಾಡುವೆನು. ಜೈ ಶಂಕರ.
ಗೋಪಾಲನಂದ ಬಾಲ ಯಶೋದನಂದ ಲೀಲಾ ಗೋಪಾಲನಂದ ಬಾಲ ಗೋಪಾಲನಂದ ಬಾಲ ಯಶೋದನಂದ ಲೀಲಾ ಗೋಪಾಲನಂದ ಬಾಲ. ಕನುಮತಲೇನೋ ತನದೇ ನಾನೋ ನಾದನು ಜಗದೇ ಅವತರಿಸಯ್ಯ ಜಗದೇ ಭಕ್ತರ ಕಾಯೋ ಪ್ರಭುವೇ ಅವತರಿಸಯ್ಯ ಜಗದೇ ಭಕ್ತರ ಕಾಯೋ ಪ್ರಭು ಗೋಪಾಲನಂದ ಬಾಲ ಯಶೋದನಂದ ಲೀಲಾ ಗೋಪಾಲನಂದ ಬಾಲ.
ಅವತರಿಸಯ್ಯ ಜಗದೇ, ಭಕ್ತರ ಕಾಯೋ ಪ್ರಭುವೆ ಗೋಪಾಲ ನಂದ ಬಾಲ, ಯಶೋದನಂದ ಲೀಲಾ ಗೋಪಾಲ ನಂದ ಬಾಲ. ಲೋ ಗೋಪಾಲ ಭೂಪಾಲ, ಆಟವಾಡೋಣ ಬನ್ನಿರೋ.
ಇಲ್ಲ ಗೋಪಾಲ್ನ.
ಅಲ್ಲೇ ಅವನು ಗೋಪಾಲ.
ಲೋ ಗೋಪಾಲ, ಯಾವ ಆಟವನ್ನು ಆಡೋಣ? ವಸಂತದ ಆಟವನ್ನು ಆಡೋಣ ಬನ್ನಿರೋ.
ಓರ ಕಳ್ಸೋಡು ವಸಂತ ಆಟ.
ಆಡೋಣ ಬಾರೋ ಗೋಪಾಲ, ಓಡೋಡಿ ಬಾರೋ ಭೂಪಾಲ. ಆಡೋಣ ಬಾರೋ ಗೋಪಾಲ, ಓಡೋಡಿ ಬಾರೋ ಭೂಪಾಲ. ವಸಂತ ಆಟ ಈ ಜಗದಾಟ, ವಸಂತ ಆಟ ಈ ಜಗದಾಟ, ಆಡಿ ಪಾಡಿ ನಗನ ಬಾ, ಕುಣಿಯೋಣ ಬಾ, ಓಡೋಡಿ ಬಾ, ಆಡೋಣ ಬಾ, ಓಡೋಡಿ ಬಾ, ಆಡೋಣ ಬಾರೋ ಗೋಪಾಲ, ಓಡೋಡಿ ಬಾರೋ ಭೂಪಾಲ. ಆಡೋಣ ಬಾರೋ ಗೋಪಾಲ, ಓಡೋಡಿ ಬಾರೋ ಭೂಪಾಲ. ಲೋ ಗೋಪಾಲ ಭೂಪಾಲ, ನೀವು ನಿಮ್ಮ ಮನೆಗೆ ಹೋಗಿ, ನಾನು ನಮ್ಮ ತಾಯಿ ಸಂಗಡಕ್ಕೆ ಹೋಗುವೆನು.
ಆಟವಾಡಿದ್ದು ಸಾಕು, ನಿಮ್ಮ ಮನೆಗೆ ಹೋಗಿ.
ಆಟವಾಡಿದ್ದು ಸಾಕು, ನೀವು ನಿಮ್ಮ ಮನೆಗೆ ಹೋಗಿ, ನಾನು ನಮ್ಮ ತಾಯಿ ಸಂಗಡಕ್ಕೆ ಹೋಗುವೆನು.
ಆಯ್ತಂತ ಹೇಳ. ಆಯ್ತು, ಹೋಗ ನೀನು.
ಬೇಡ ಬೇಡ ಹೆಚ್ಚಿಗೆ ಕೇಳುಂಟೆ.
ನೀನು ಹೋಗ.
ಅಮ್ಮ ತಾಯೇ.
ಅಮ್ಮ ಅಮ್ಮ, ನನಗೆ ಆಟವಾಡಲು ಗೊಂಬೆಯನ್ನು ಕೊಡಮ್ಮ.
ಇಲ್ಲ.
ಕುಮಾರ,
ಮೈಕ್ ಬಿದ್ದಾಯ್ತು.
ನಾವು ದಿಕ್ಕಿಲ್ಲದ ಪರದೇಶಿಗಳು ಕಂದ. ನಮ್ಗೆ ಆಟವಾಡಲು ಗೊಂಬೆಗಳ ತಾನೇ ಇರುತ್ತದೆ. ಹೋಗು, ಹೋಗಿ ಹೊರಗಡೆ ಹೋಗಿ ನಿನ್ನ ಸ್ನೇಹಿತರ ಸಂಗಡ ಆಟವಾಡಿಕೊ ಕುಮಾರ.
ಆಯ್ತಾ?